Belagavi ನಗರದಲ್ಲಿ ಮನೆಗಳ್ಳರ ಹಾವಳಿ ಹೆಚ್ಚಾಗಿದ್ದು, ಗುರುವಾರ ಬೆಳ್ಳಂಬೆಳಗ್ಗೆ ಕಳ್ಳತನಕ್ಕೆ ಬಂದಿದ್ದ ಖದೀಮರಿಗೆ ಸಾರ್ವಜನಿಕರು ಧರ್ಮದೇಟು ನೀಡಿರುವ ಘಟನೆ ಹಿಂಡಲಗಾ ಗ್ರಾಮದಲ್ಲಿ ನಡೆದಿದೆ. ಕಳೆದ ಹದಿನೈದು ದಿನಗಳಿಂದ ಹೆಚ್ಚಾಗಿದ್ದ ಕಳ್ಳರ ಹಾವಳಿ ಈಗ ಮತ್ತೆ ಹೆಚ್ಚಾಗಿದೆ. ಬುಧವಾರ ತಡರಾತ್ರಿ ಮನೆಗಳ್ಳತನಕ್ಕೆ ಬಂದಿದ್ದ ಇಬ್ಬರು ಖದೀಮರನ್ನ ಗಿಡಕ್ಕೆ ಕಟ್ಟಿಹಾಕಿ ಸಾರ್ವಜನಿಕರು ಥಳಿಸಿದ್ದಾರೆ.
पाठीमागचा मेन हे समोर तेवढं पाठीमागचा बघा मेन मेन.
दादा, मी दादा, मी बसलोय की का असं का करू? ए दादा, हे बघ, तिकडे ठेवलेलं ना कोणतं एकटा कोणतं ठेवलेलं मला दिसलं ते मला दिसलं ते आम्ही घेऊन आलो ते.
हम्म. आणि एकदा ब- इथे आणि एकदा दिसले असेल तर कॉलनीत काय करताल तुम्हाला?
मारून टाका दादा, येत नाही आम्ही, मारून टाका. खलासच करून टाका आम्हाला. पाय पडतो ना म- पाहिजे तर दादा.
लाव ते लाव ते लाव बा, ते सामान चोरून आता लोकांचे बाकी.
तुम्ही कपडे काढून जाते.
ಪೊಲೀಸರ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಲವು ಬಾರಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ರೂ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಈ ಕುರಿತು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಮಾತನಾಡಿ, ಕಳ್ಳತನ ಪ್ರಕರಣವನ್ನ ಮಟ್ಟ ಹಾಕಲಾಗ್ತಾ ಇದೆ ಎಂದರು.
ಮಾಡಿದ್ದೀವಿ. ಮತ್ತು ವಿಕ್ಟಿಮ್ ಕೂಡ ಇದರಲ್ಲಿ ಯಾರು ಇದ್ದಾರೆ ಅವ್ರಿಗೆ ನಾವು ರೆಸ್ಕ್ಯೂ ಮಾಡಿ ಮತ್ತೆ ಶೆಲ್ಟರ್ ಹೋಮ್ಗೆ ನಾವು ಅವ್ರಿಗೆ ನಾವು ಕಳಿಸಿದ್ದೀವಿ.
ಸರ್, ಈ ಹಿಂಡಲಗಾ ಗ್ರಾಮದಾಗ ಸರ್ ಹದಿನೈದು ದಿವಸದಿಂದ ಮನೆಗಳ್ಳತನ ಪ್ರಕರಣ ಹೆಚ್ಚಾಗತ್ತಾವ ಸರ್. ಈಗ ನಿಮ್ಗೆ ವಾಟ್ಸಪ್ ಮಾಡಿ ಸರ್, ಈ ಸಾರ್ವಜನಿಕರು ಅವ್ರನ್ನ.
ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಕೇಸಸ್ ರಿಜಿಸ್ಟರ್ ನಾವು ಮಾಡಬೇಕು. ಮತ್ತು ನೀವು ಹಿಂಡಲಗಾ ಬಗ್ಗೆ ನೀವು ಹೇಳಿದ್ರೆ ಯಾರು ಸೇಮ್ ಸೇಮ್ ಪೊಲೀಸ್ ಸ್ಟೇಷನ್, ಅದು ಹಿಂಡಲಗಾ ಮರಿಹಾಲ್ ಪೊಲೀಸ್ ಸ್ಟೇಷನಲ್ಲಿ ಬರ್ತಲ್ಲ. ಸೊ ಮರಿಹಾಲ್ ಸ್ಟೇಷನ್ದಲ್ಲಿ ಮೊನ್ನೆ ಕೂಡ ನಾಲ್ಕು ಕೇಸಸ್ದಲ್ಲಿ ಅವರು ಡಿಟೆಕ್ಟ್ ಮಾಡಿದ್ದಾರೆ, ರಿಕವರಿ ಮಾಡಿದ್ದಾರೆ. ಮತ್ತು ಮುಂದೆ ನಾವು ಇನ್ನೂ ಜಾಸ್ತಿ ಎಫರ್ಟ್ಸ್ ನಾವು ಈಗ ನಾವು ಈ ಕಳ್ತನ ಕೇಸಸ್ ಬಗ್ಗೆ, ಪ್ರಾಪರ್ಟಿ ಒಫೆನ್ಸಸ್ ಬಗ್ಗೆ ನಾವು ಇನ್ನೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ನೈಟ್ ಬೀಟ್ ಪೊಲೀಸ್ ಸಿಸ್ಟಮ್ ಬಂದಾಗಿದೆ, ಸ್ಟಾರ್ಟ್ ಇದೆ?
ಇಲ್ಲ, ಆರು ನೈಟ್ ಬೀಟ್ ಪೊಲೀಸ್ ಸಿಸ್ಟಮ್ ಅದು ಚಾಲೂ ಇದೆ. ಮತ್ತೆ ನಿಮಗೆ ಗೊತ್ತಿದೆ, ಈಗ ಎಲ್ಲ ಗಣೇಶ ಟೈಮ್ದಲ್ಲಿ ಆ ಟೈಮ್ದಲ್ಲಿ ಎಲ್ಲರೂ ರೌಂಡ್ಸ್ದಲ್ಲಿ ಇದ್ದಾರೆ. ಆವಾಗ ಬರೀ ಕಾನ್ಸ್ಟೇಬಲ್ಸ್ ಅಲ್ಲ, ಎಲ್ಲ ಆಫೀಸರ್ಸ್, ನಾನು ಕೂಡ, ಡಿ ಸಿ ಪಿ ಕೂಡ ಎಲ್ಲ ನಾವು ರೌಂಡ್ಸ್ ಅಲ್ಲಿ ಇದ್ವಿ. ಈಗ ಮತ್ತೆ ಅದು ಮಾಮೂಲಿ ಬೀಟ್ ಸಿಸ್ಟಮ್
ಆರು ತಿಂಗಳು ನಿಮ್ ಬೀಟ್ ಸಿಸ್ಟಮ್ ಐತೆ ಅಂತ ಗೊತ್ತಿಲ್ಲ, ಪಟೇಲ್ ಮುಂದೆ ನಿಲ್ತಾರೆ.
ಇಲ್ಲ ಇಲ್ಲ ಇದೆ ಇಲ್ಲ.
ಸಾರ್ವಜನಿಕರು ದೂರು ನೀಡಿದಾಗ ಪ್ರಕರಣ ದಾಖಲಿಸಲು ಮೀನಾಮೇಷ ಎಣಿಸುವಂತಿಲ್ಲ ಎಂದು ಪೊಲೀಸರಿಗೆ ಸೂಚನೆ ನೀಡಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.